ಎಸ್, ನಮಸ್ತೆ ಸ್ನೇಹಿತರೆ. ಸೊ ಇವತ್ತು ಬಂದ್ಬಿಟ್ಟು ವಿಶೇಷವಾದ ಒಂದು ಬ್ಯೂಟಿಫುಲ್ ಫೈನಾನ್ಸ್ ಕಾನ್ಸೆಪ್ಟ್ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. So welcome to Malingaraya Finance. So ಈ ಒಂದು ಸಿಸ್ಟಮ್ ಬಂದುಬಿಟ್ಟು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಜಸ್ಟ್ ನಾನೊಂದು ಅಕೌಂಟ್ ಮಾಡಿಕೊಂಡು ನನಗೆ ಗೊತ್ತಿರೋ ಸ್ನೇಹಿತರಿಗೆ ಅಕೌಂಟ್ ಮಾಡಿಸೋದ್ರಿಂದ ನಮ್ಮ ಲೈಫ್ ಅದ್ಭುತವಾಗಿ time freedom, boss freedom, financial freedom ಪಡ್ಕೊಳ್ಳೋಂಥ ಒಂದು ವ್ಯವಸ್ಥೆ ಸ್ನೇಹಿತರೆ. So once again welcome to Malingaraya Finance, the way to success. ಅಂದರೆ ಇದು ಒಂದು ಸಕ್ಸಸ್ಸಿನ ಜರ್ನಿ ಸ್ನೇಹಿತರೆ. ಸೊ ಇದರ ಪ್ರೊಫೈಲ್ ನೋಡಬೇಕಾದ್ರೆ ಕಂಪನಿ ಬಂದುಬಿಟ್ಟು ಮಹಾಲಿಂಗರಾಯ ಫೈನಾನ್ಸ್ ಅಂತಂದು, ಹೆಡ್ ಆಫೀಸ್ ಬಂದುಬಿಟ್ಟು ಕರ್ನಾಟಕ ರಾಜ್ಯದ ಯಾದಗಿರಿ ಜಿಲ್ಲಾ ಸುರ್ಪುರಲ್ಲಿದೆ. ಇದ್ರ ಜೊತೆಗೆ ಆರು ಸಬ್ ಬ್ರಾಂಚ್ ಇದ್ದಾವೆ. ದೇವದುರ್ಗ ತಾಲೂಕು ಜಾಲಹಳ್ಳಿ, ಲಿಂಗಸೂರು ತಾಲೂಕು ಹಟ್ಟಿ, ಮುದ್ದೇಬಿಹಾಳು, ಮಾನವಿ, ಸುರಪುರ ಮತ್ತು ಇಳಕಲ್ ತಾಲೂಕು ಗೂಡೂರಲ್ಲಿ ಆರು ಸಬ್ ಬ್ರಾಂಚ್ ಇದ್ದಾವೆ. ಈ ಒಂದು ಸಿಸ್ಟಮ್ ಲಾಂಚ್ ಆಗಿರೋದು ನವಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು, ಅಂದರೆ ಇಲ್ಲಿಗೆ ಒಂದು ವರ್ಷ ಐದು ತಿಂಗಳದ ಒಂದು ಸಂಸ್ಥೆ ಸ್ನೇಹಿತರೆ. ಈ ಸಿಸ್ಟಮ್ನ ಕ್ರಿಯೇಟ್ ಮಾಡಿದಂಥ ವ್ಯಕ್ತಿ M D sir Mister Malingaraya sir ಅಂತಂದು ಇಪ್ಪತ್ತೊಂಬತ್ತು ವರ್ಷದ ವ್ಯಕ್ತಿ. ಸೊ ಒಂದು ಅದ್ಭುತವಾದ ಕಾನ್ಸೆಪ್ಟನ್ನ ಡಿಸೈನ್ ಮಾಡಿಕೊಟ್ಟಿದ್ದಾರೆ. ಸೊ ಲೀಗಲ್ ಡಾಕ್ಯುಮೆಂಟ್ಸ್ ಬಂದರೆ ಎಮ್ ಇ ಸರ್ಟಿಫಿಕೇಟ್ ಇದೆ, ಪ್ಯಾನ್ ಇದೆ, ಟ್ಯಾನ್ ಇದೆ, ಭಾರತ ಸರ್ಕಾರದ ನಿಧಿ ಆ್ಯಕ್ಟ್ ಮೂಲಕ ಸ್ಥಾಪನೆಯಾಗಿದೆ. So vision and mission why Malingaraya Finance ಮಾಡಬೇಕಂದ್ರೆ, ಸೊ ಇಲ್ಲಿ ವಿತೌಟ್ ಇಂಟ್ರೆಸ್ಟಲ್ಲಿ ಪ್ರಪಂಚದಲ್ಲಿ ಯಾರು ಕೊಡಲ್ಲ. ಎರಡು ಸಾವಿರದಿಂದ ಹತ್ತು ಲಕ್ಷದವರೆಗೂ ಬಡ್ಡಿಲ್ಲದ ಸಾಲ ಸಿಗುತ್ತೆ, depend of the work. So passive income ಇದೆ, ಸಾಲದ ಜೊತೆಗೆ ದುಡಿಯೋ ಅವಕಾಶ ಇದೆ. ಎರಡುನೂರಿಂದ ಪ್ರತಿದಿನ ಹದಿನಾರು ಸಾವಿರ ದುಡಿಯುವಂಥ ಅವಕಾಶ ಇದೆ. ಜೊತೆಗೆ ಟೈಮ್ ಫ್ರೀಡಮ್ ಇದೆ, boss freedom, financial freedom, award reward ಅಂತ ಬಂದರೆ ಸಾವಿರದಿಂದ ಹದಿಮೂರು ಕೋಟಿವರೆಗೂ ದುಡಿಯುವಂಥ ಅವಕಾಶ ಇದೆ. ಜೊತೆಗೆ ಬೆಳೆಸಿ ಬೆಳೆಯುವ ಸಿಸ್ಟಮ್ ಇದೆ. ಓವರಾಲ್ ಆಗಿ ಹೇಳ್ಬೇಕಂದ್ರೆ team win is ever win. So how to start? ಕೇವಲ ಈ ಸಂಸ್ಥೆ ಆನ್ಲೈನ್ ಮತ್ತು ಆಫ್ಲೈನ್ ಇದೆ. ಆಫ್ಲೈನ್ ಅಂದರೆ ಎಲ್ಲೆಲ್ಲಿ ಫೈನಾನ್ಸ್ ಇದ್ದಾವೆ ಅಲ್ಲಿ ಜನರ ಮೂಲಕ ಪಿಗ್ನಿ ತೊಗೊಳುತ್ತೆ, ಪಿಗ್ನಿ ಲೋನ್ ಕಾಣುತ್ತೆ. ಕಾಮನ್ ಆಗಿ ಎಲ್ಲ ಫೈನಾನ್ಸ್ ಮಾಡೋ ಕೆಲಸನೂ ಇದನ್ನು ಮಾಡುತ್ತೆ. ಜೊತೆಗೆ ಆನ್ಲೈನ್ ಮೂಲಕ ಅಕೌಂಟ್ಗಳ ಪ್ರಾರಂಭ ಇದೆ. ನಾವೆಲ್ಲ ವರ್ಕ್ ಮಾಡ್ತಾ ಇರೋದು ಆನ್ಲೈನ್. ಕೇವಲ ಜೀವನದಲ್ಲಿ ಒಂದು ಸತ ಎರಡು ಸಾವಿರ ರೂಪಾಯಿ ಕೊಟ್ಟು ಇಲ್ಲಿ ಅಕೌಂಟ್ ಮಾಡೋಕ್ಕೂ ಮೂಲಕ ನಾವು ಈ ಒಂದು ಸಂಸ್ಥೆಯಲ್ಲಿ ಜರ್ನಿ ಸ್ಟಾರ್ಟ್ ಆಗುತ್ತೆ. ಎಸ್, ನಾನು ಎರಡು ಸಾವಿರ ಕೊಟ್ಟು ಅಕೌಂಟ್ ಮಾಡಿದ್ದೀನಿ. Non working income, working income ಅಂತ ಎರಡು ಥರದ ಇನ್ಕಮ್ ಪ್ಲಾನ್ ಇದೆ. ಒಂದು ನಾನ್ ವರ್ಕಿಂಗ್ ಇನ್ಕಮ್. ಯಾಕೆ ನಾನು ಕೆಲಸ ಮಾಡಿಲ್ಲ ಅಂದರೂ ಇಲ್ಲಿ ದುಡ್ಡು ಕೊಡ್ತೀವಿ, ಯಾಕೆ ಕೊಡ್ತಂದರೆ ನಾನು ಕೊಟ್ಟಂಥ ಎರಡು ಸಾವಿರ ರೂಪಾಯಿ ಈ ಸಂಸ್ಥೆಯಲ್ಲಿ ಪಿಗ್ನಿ ಲೋನಲ್ಲಿ ದುಡಿತೆ. ಹೀಗಾಗಿ ನಾನ್ ವರ್ಕಿಂಗ್ ಇನ್ ಇನ್ಕಮಲ್ಲಿ ಪ್ರತಿದಿನ ಹತ್ತು ರೂಪಾಯಿದಂಗೆ ಇಂಟು ನಾಲ್ಕುನೂರು ದಿನ ಅಂದರೆ ನಾಲ್ಕು ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ಬರುತ್ತೆ. ಇದನ್ನು ನಾನು ಎವ್ರಿ ಫೈವ್ ಹಂಡ್ರೆಡ್ ರುಪೀಸ್ ಆದಾಗ ವಿಡ್ರಾ ಮಾಡಬೇಕು. So ten percentage T D S ಕಟ್ಟಾಗಿ ಉಳಿದ ಅಮೌಂಟ್ ನನ್ನ ಅಕೌಂಟಿಗೆ ಬರುತ್ತೆ. ಸಂಡೇ, ಸ್ಯಾಟರ್ಡೇ ಗೌರ್ಮೆಂಟ್ ಹಾಲಿಡೇಯಲ್ಲಿ ನನಗೆ ಹತ್ತತ್ತು ರೂಪಾಯಿ ಬರೋಲ್ಲ. ಸೊ ಪ್ರತಿದಿನ ಉಳಿದ ದಿನ ಹತ್ತತ್ತು ರೂಪಾಯಿ ಬರುತ್ತೆ. ಇದು ನಾನ್ ವರ್ಕಿಂಗ್ ಇನ್ಕಮ್. ನೋಡಿ, ವಿತೌಟ್ ರಿಸ್ಕ್ ಆಯ್ತು. ನಾನು ಎರಡು ಸಾವಿರ ಕೊಟ್ಟು ಏನೂ ಮಾಡಿಲ್ಲ, ಬಟ್ ಪ್ರತಿದಿನ ಹತ್ತು ರೂಪಾಯಿದಂಗೆ ನಾಲ್ಕುನೂರು ದಿನ ಅಂದರೆ ನಾಲ್ಕು ಸಾವಿರ ಯಾಕೆ ಬರುತ್ತೆ ಅಂದ್ರೆ ನನ್ನ ದುಡ್ಡು ದುಡಿತಾ ಇದೆ. ಸೊ ಇನ್ನು ವರ್ಕಿಂಗ್ ಇನ್ಕಮ್ ಅಂತಂದರೆ ಏನೆಲ್ಲ ಬರುತ್ತೆ? ಲೋನ್ ಇದೆ, ಇನ್ಕಮ್ ಇದೆ, ಅವಾರ್ಡು ರಿವಾರ್ಡ್ ಇದೆ. So depend of the finance ಅಂದರೆ ಲೋನ್ ಮೇಲೆ ಡಿಪೆಂಡ್ ಆಗಿದೆ. ಐದು ಥರದ ಲೋನ್ ಇದೆ.
But present personal loan run ಆಗ್ತಾಯಿದೆ, ವೈಯಕ್ತಿಕ ಸಾಲ. ಸೊ ಫೈನಾನ್ಸ್ ಅಂದಮೇಲೆ ಟೈಪ್ಸ್ ಆಫ್ ಇನ್ಕಮ್ ಇದೆ. ಇಲ್ಲಿ ನಾನ್ ವರ್ಕಿಂಗಲ್ಲಿ ಪ್ರತಿದಿನ ಹತ್ತು ರೂಪಾಯಿದಂಗೆ ನಾಲ್ಕು ನಾಲ್ಕು ಸಾವಿರ ದುಡಿಬೋದು. ನಾನು ಅಕೌಂಟ್ ಮಾಡಿ ಜನರಿಗೆ ಅಕೌಂಟ್ ಮಾಡಿಸೋ ಮೂಲಕ ರೆಫರಲ್ ಇನ್ಕಮ್ ಎವ್ರಿ ಅಕೌಂಟಿಗೆ ಐದುನೂರು ರೂಪಾಯಿ ಅನ್ಲಿಮಿಟೆಡು. ಇನ್ನು ನಾನು ಮಾಡಿಸಿದಂಥ ವ್ಯಕ್ತಿಗಳು ವರ್ಕ್ ಸ್ಟಾರ್ಟ್ ಮಾಡಿದರೆ ಮ್ಯಾಚಿಂಗ್ ಇನ್ಕಮ್ ಅಂತ ಕನ್ಸಿಡರ್ ಆಗಿ ಪ್ರತಿದಿನ ಹದಿನಾರು ಸಾವಿರವರೆಗೂ ದುಡಿಬೋದು. ಇನ್ನು ಒನ್ ಬೈ ಒನ್ ಮೊದಲನೇದಾಗಿ ರೆಫರಲ್ ಇನ್ಕಮ್. ರೆಫರಲ್ ಅಂದರೆ ಏನು? ನಾನು ಅಕೌಂಟ್ ಮಾಡಿದ್ದೀನಿ ಸ್ನೇಹಿತರೆ, ಅದೇ ಥರ ನಾನು ಗೊತ್ತಿರೋ ಸ್ನೇಹಿತರಿಗೆ ಹೇಳಿ ಅಕೌಂಟ್ ಮಾಡಿಸಿದರೆ ರೆಫರಲ್ ಇನ್ಕಮ್ ಅಂತ ಬರುತ್ತೆ. ಒಂದು ಅಕೌಂಟಿಗೆ ಐದುನೂರು ರೂಪಾಯಿ ಕಮಿಷನ್ ಸಿಗುತ್ತೆ, ಅನ್ಲಿಮಿಟೆಡ್. ಸೊ ಮೊದಲು ನಾನು ಅಕೌಂಟ್ ಮಾಡಿದ್ದೀನಿ, ಮೊದಲು ನಾನು ಗೊತ್ತಿರೋ ಸ್ನೇಹಿತರಿಗೆ ಇಬ್ಬರಿಗೆ ಹೇಳ್ತೀನಿ, ಅವರಿಬ್ಬರಿಗೆ ಅಕೌಂಟ್ ಮಾಡಿಸ್ತೀನಿ. ಆ ಇಬ್ಬರು ಅಕೌಂಟ್ ಮಾಡಿದರೆ ನನಗೇನು ಫಸ್ಟ್ ಎರಡು ಅಕೌಂಟಿಗೆ ಏನೂ ಬರಲ್ಲ, ಬಟ್ ಫಸ್ಟ್ ಎರಡು ಅಕೌಂಟಿಗೆ ನಾನು ಲೋನ್ ಎಲಿಜಿಬಲ್ ಆಗ್ತೀನಿ ವಿತೌಟ್ ಇಂಟ್ರೆಸ್ಟಲ್ಲಿ. ಸೊ ನಾನು ಲೋನ್ ತೊಗೋಬೋದು. ತದನಂತರದಲ್ಲಿ ಎರಡು ಅಕೌಂಟ್ ಆದಮೇಲೆ ನಾನು ನೆಕ್ಸ್ಟ್ ಮಾಡುವಂಥ ಒಂದು ಅಕೌಂಟು, ಮೂರನೇ ಅಕೌಂಟಿಂದ ನನಗೆ ಪ್ರತಿ ಅಕೌಂಟಿಗೆ ಐದುನೂರು ರೂಪಾಯಿ ಸಿಗುತ್ತೆ. ನಾನು ಎಷ್ಟಾದರೂ ಅಕೌಂಟ್ ಮಾಡ್ಬೋದು, ಅನ್ಲಿಮಿಟೆಡ್ ಸ್ನೇಹಿತರೆ. ಸೊ ಇದು ಒಂದು ಥರದ ಆದಾಯ. ಇನ್ನು ಮ್ಯಾಚಿಂಗ್ ಇನ್ಕಮ್, ಇದು ಈ ಸಿಸ್ಟಮಿನ ಬ್ಯೂಟಿ ಸ್ನೇಹಿತರೆ. ಇವು ಅಂದರೆ ನಾನು ನನಗೆ ಗೊತ್ತಿರೋ ಬೆಸ್ಟ್ ಫ್ರೆಂಡ್ ರಾಮ ಮತ್ತು ರಹೀಮ್ಗೆ ಅಕೌಂಟ್ ಮಾಡ್ತೀನಿ, ಲೆಫ್ಟ್ ಒಂದು ರೈಟ್ ಒಂದು. ಸೊ ಇದು ಎರಡೂ ಮಾಡಿಸೋದ್ರಿಂದ ನನಗೆ ಲೋನ್ ಎಲಿಜಿಬಲ್ ಆಗ್ತೀನಿ. ನೆಕ್ಸ್ಟ್ ಅದೇ ರೀತಿ ರಾಮ ಒಂದು ಮಾಡ್ತಾನೆ, ರಹೀಮ ಒಂದು ಮಾಡ್ತಾನೆ. ಸೊ ಇದು ಒಂದು ಪೇರ್ ಆಗುತ್ತೆ. ಒಂದು ಜೋಡಿಗೆ ಎರಡು ನೂರು ರೂಪಾಯಿ ಮ್ಯಾಚಿಂಗ್ ಇನ್ಕಮ್ ಅಂತ ನನಗೆ ಬರುತ್ತೆ. ಇನ್ ಕೇಸ್ ಟೀಮ್ ದೊಡ್ಡದಾಯಿತು, ರಾಮನ ಕೆಳಗಡೆ ಎರಡು ಅಕೌಂಟ್ ಬಂದು ರಹೀಮ್ನ ಕೆಳಗಡೆ ಎರಡು ಅಕೌಂಟ್ ಬಂದರೆ ಎರಡು ಜೋಡಿ ಆಗುತ್ತೆ. ಒಂದು ಜೋಡಿಗೆ ಎರಡು ನೂರು, ಎರಡು ಜೋಡಿಗೆ ನಾಲ್ಕುನೂರು ರೂಪಾಯಿ ಬರುತ್ತೆ. ಅದೇ ರೀತಿ ರಾಮನ ಕೆಳಗಡೆ ಐದಾಗಿದ್ದಾವೆ, ರಹೀಮನ ಕೆಳಗಡೆ ಐದಾಗಿದ್ದಾವೆ ಅಂದರೆ ಐದು ಅಕೌಂಟ್ ಆಗ್ತವೆ. ಒಂದು ಜೋಡಿಗೆ ಎರಡು ನೂರು, ಐದು ಜೋಡಿಗೆ ಸಾವಿರ ರೂಪಾಯಿನೂ ಬರುತ್ತೆ. ಈ ಥರ ಒಂದು ದಿನಕ್ಕೆ ಎಂಬತ್ತು ಜೋಡಿವರೆಗೂ ಅಂದರೆ ಹದಿನಾರು ಸಾವಿರ ಕ್ಯಾಪಿಂಗ್ ಇದೆ. ಇನ್ನು power leg specially carry forward ಇದೆ ಸ್ನೇಹಿತರೆ. How to repay loan amount ಅಂದರೆ ನಾನು ಲೋನ್ ತೊಗೊಂಡದಂಗೆ ಅದನ್ನು ಕಟ್ಟೋದು ಹೇಗೆ? ಎಸ್, ನಾನು ಎರಡು ಸಾವಿರ ಕೊಟ್ಟು ಅಕೌಂಟ್ ಮಾಡಿದ್ದೀನಿ. ಎಸ್, ನಾನು ಇಬ್ಬರದ್ದು ಮಾಡಿಸಿದ್ರೆ ಲೋನ್ ಎಲಿಜಿಬಲ್ ಆಗ್ತೀನಿ. ಸಿಸ್ಟಮ್ ಕೇಳುತ್ತೆ ಬೇಕಾ ಬೇಡ, ಬೇಕು ಅಂತ ರಿಕ್ವೆಸ್ಟ್ ಹಾಕಿದರೆ ನೆಕ್ಸ್ಟ್ ಡೇನೇ ನನಗೆ ಎರಡು ಸಾವಿರ ರೂಪಾಯಿ ಕ್ಯಾಶ್ ಅಂತ ನನ್ನ ಅಕೌಂಟಿಗೆ ಜಮಾ ಆಗುತ್ತೆ. ಓಕೆ, ನಾನು ಈ ಎರಡು ಸಾವಿರ ರೂಪಾಯಿ ಬಳಸ್ಕೊಂಡ್ಬಿಡ್ತೀನಿ. ಸೊ ಇದು ಲೋನ್ ಸ್ನೇಹಿತರೆ, ವಾಪಸ್ ಕಟ್ಟಬೇಕಲ್ಲ. ಎಸ್, ಇದಕ್ಕೆ ನಾನು ಬ್ಯಾಂಕಿಗೂ ಕಟ್ಟೋದಿಲ್ಲ, ಫೋನ್ಪೇ ಗೂಗಲ್ ಪೇ ಮಾಡೋಂಗಿಲ್ಲ, ಅಥವಾ ನನಗೆ ಅವಕಾಶ ಕೊಟ್ಟರೆ ದುಡ್ಡು ಕೊಡೋಂಗಿಲ್ಲ. ಬಟ್ ಇಲ್ಲಿ ಟೀಮ್ ವರ್ಕ್ ಆಯ್ತಂದರೆ ಇನ್ಕಮ್ ಬರುತ್ತೆ, ಬರ್ತಕ್ಕಂಥ ದುಡ್ಡು. ಟೀಮ್ ವರ್ಕ್ ಅಂದರೆ ಎಸ್, ನಾ ಇಬ್ಬರನ್ನ ಬಿಟ್ಟು ಎಷ್ಟೇ ಅಕೌಂಟ್ ಮಾಡಿದ್ರು ಐದುನೂರು ರೂಪಾಯಿ ಕಮಿಷನು, ಮತ್ತು ಟೀಮಿಂದ ಜೋಡಿಗೆ ಎರಡು ನೂರು ರೂಪಾಯಿದಂಗೆ ಅನ್ಲಿಮಿಟೆಡ್ ದುಡ್ಡು ಬರ್ತಾ ಇರುತ್ತೆ. ಯಾವಾಗ ಈ ಥರ ದುಡ್ಡು ಬರುತ್ತೆ, ಬಂದಂಥ ದುಡ್ಡನ್ನೇ ಎರಡು ಸಾವಿರ ಲೋನಲ್ಲಿ ಬಳಸ್ಕೊಂಡಿದ್ದೀನಿ, ಅದೇ ದುಡ್ಡನ್ನು ಕಟ್ಟಿಬಿಡ್ತೀನಿ. ನೋಡಿ, ನಾನು ಸಾಲ ಬಳಸ್ಕೊಂಡು ನಾನು, ಬಟ್ ಟೀಮಿಂದ ಆದಾಯ ಬಂದಿದೆ, ಇದೇ ಆದಾಯನ ನಾನು ಎರಡು ಸಾವಿರ ಕಟ್ಟಿ ಮುಟ್ಸಿದ್ದೀನಿ. ಇಲ್ಲಿ ಜೇಬಿಂದ ಒಂದು ರೂಪಾಯಿನೂ ಹಾಕಲಿಲ್ಲ, ಬಟ್ ಇವತ್ತು ಎರಡು ಸಾವಿರ ಮುಟ್ಟಿದೆ. ಮತ್ತು ಸೆಕೆಂಡ್ ಲೋನ್ ಐದು ಸಾವಿರ ಬರುತ್ತೆ, ಸೇಮ್ ಐದು ಸಾವಿರ ನಾನು ಬಳಸ್ಕೊತೀನಿ. ನೆಕ್ಸ್ಟ್ ಇನ್ಕಮ್ ಟೀಮಿಂದ ಬರುತ್ತೆ, ಐದು ಸಾವಿರ ಮುಟ್ಟುತ್ತೀನಿ. ಮುಟ್ಟಿದ ಮೇಲೆ ಹತ್ತು ಸಾವಿರ ಬರುತ್ತೆ, ಸೇಮ್ ಟೀಮಿಂದ ಆದಾಯ ಬಂದಾಗ ಹತ್ತು ಸಾವಿರ ಮುಟ್ಟಿಸೋದು. ನೆಕ್ಸ್ಟ್ ಈ ಥರ ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷದವರೆಗೂ ವಿತೌಟ್ ಇಂಟ್ರೆಸ್ಟಲ್ಲಿ ಸಾಲ ಬರುತ್ತೆ. ಜೊತೆಗೆ ಟೀಮಿಂದ ಬಂದಾಗೇ ಮುಟ್ಟಿಸುವಂಥ ಕೆಲಸ ಇರುತ್ತೆ ಸ್ನೇಹಿತರೆ. ಸೊ ಅವಾರ್ಡು ರಿವಾರ್ಡ್ ಇದೆ, ಒಂಬತ್ತು ರ್ಯಾಂಕ್ ಇದೆ. ಇಲ್ಲಿ ಒಂದನೇ ರ್ಯಾಂಕ್ ಬ್ರಾಂಜ್ ಅಂತ ಇದೆ. ನಾನು ಬ್ರಾಂಜ್ ಆಗಬೇಕಾದ್ರೆ ಲೆಫ್ಟಲ್ಲಿ ಹತ್ತು ರೈಟಲ್ಲಿ ಹತ್ತು ನಾನು ಅಕೌಂಟ್ ಬಂದಿರಬೇಕು. ಇದರಲ್ಲಿ ಡೈರೆಕ್ಟ್ ಲೆಫ್ಟಲ್ಲಿ ಐದು ರೈಟಲ್ಲಿ ಐದು ನಾನೇ ಸ್ಪಾನ್ಸರ್ ಮಾಡಿದರೆ ನಾನು ಬ್ರಾಂಜ್ ಆಗ್ತೀನಿ. ಬ್ರಾಂಜ್ ಆದರೆ ನಂದು ಅವಾರ್ಡ್ ರಿವಾರ್ಡಲ್ಲಿ ಕೇವಲ ಒಂದು ಸಾವಿರ ರೂಪಾಯಿ ಬರುತ್ತೆ. ನೆಕ್ಸ್ಟ್ ಲೆವೆಲ್ ಸಿಲ್ವರ್ ಅಂತ ಇದೆ. ಸಿಲ್ವರ್ ಆಗಬೇಕಾದ್ರೆ ಒಂದೇ ಕಂಡೀಷನ್ ಇದೆ, ನಾನು ಡೈರೆಕ್ಟ್ ಮಾಡಿದ್ರೆ ಲೆಫ್ಟಲ್ಲಿ ಇಬ್ಬರು ರೈಟಲ್ಲಿ ಇಬ್ಬರು ಬ್ರಾಂಜ್ ಆಗಿಬಿಟ್ರೆ ನಾನು ಸಿಲ್ವರ್ ಆಗ್ತೀನಿ, ಎಂಟು ಸಾವಿರ ರೂಪಾಯಿ ಬರುತ್ತೆ. ಅದೇ ರೀತಿ ನೆಕ್ಸ್ಟ್ ಗೋಲ್ಡ್ ಅಂತ ಇದೆ. ಸೇಮ್ ನಾನು ಡೈರೆಕ್ಟ್ ಮಾಡಿದ್ರು ಲೆಫ್ಟಲ್ಲಿ ಇಬ್ಬರು ಸಿಲ್ವರು ರೈಟಲ್ಲಿ ಇಬ್ಬರು ಸಿಲ್ವರ್ ಆದರೆ ನಾನು ಗೋಲ್ಡ್ ರ್ಯಾಂಕ್ ರೀಚ್ ಆಗ್ತೀನಿ, ಮೂವತ್ತೆರಡು ಸಾವಿರ ಬರುತ್ತೆ. ನೆಕ್ಸ್ಟ್ ಪ್ಲಾಟಿನಮ್ ಇದೆ. ಸೇಮ್ ನಾನು ಸ್ಪಾನ್ಸರ್ ಮಾಡಿದ್ರು ಲೆಫ್ಟಲ್ಲಿಬ್ಬರು ರೈಟಲ್ಲಿಬ್ಬರು ಗೋಲ್ಡ್ ಡೈರೆಕ್ಟರ್ ಆದರೆ ನಾನು ಪ್ಲಾಟಿನಮ್ ಆಗ್ತೀನಿ, ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಕ್ಯಾ ಅವಾರ್ಡ್ ರಿವಾರ್ಡ್ ಬರುತ್ತೆ. ಅದೇ ರೀತಿ ನೆಕ್ಸ್ಟ್ ಡೈಮಂಡ್ ಇದೆ. ಸೇಮ್ ಈ ಪೊಸಿಷನ್ಗೆ ಹೋಗ್ಬೇಕಾದ್ರೆ ನಾನು ಡೈರೆಕ್ಟ್ ಮಾಡಿದ್ರು ಲೆಫ್ಟಲ್ಲಿಬ್ಬರು ರೈಟಲ್ಲಿಬ್ಬರು ಪ್ಲಾಟಿನಮ್ ಆದರೆ ನಾನು ಡೈಮಂಡ್ ಆಗ್ತೀನಿ, ಐದು ಲಕ್ಷ ಹನ್ನೆರಡು ಸಾವಿರ ಬರುತ್ತೆ. ನೆಕ್ಸ್ಟ್ ಬ್ಲೂ ಡೈಮಂಡ್ ಇದೆ. ಬ್ಲೂ ಡೈಮಂಡ್ ಆಗಬೇಕಾದ್ರೆ ಸೇಮ್ ನಾನು ಸ್ಪಾನ್ಸರ್ ಮಾಡಿದ್ರು ಲೆಫ್ಟಲ್ಲಿಬ್ಬರು ರೈಟಲ್ಲಿಬ್ಬರು ಬ್ಲೂ ಡೈಮಂಡ್ ಆದರೆ ನಾನು ಬ್ಲೂ ಡೈಮಂಡ್ ಹಾಕ್ತೀನಿ, ಇಪ್ಪತ್ತು ಲಕ್ಷ ನಲವತ್ತೆಂಟು ಸಾವಿರ ಬರುತ್ತೆ. ನೆಕ್ಸ್ಟ್ ಕ್ರೌನ್ ಅನ್ನೋದಿದೆ. ಸೇಮ್ ನಾನು ಡೈರೆಕ್ಟ್ ಮಾಡಿದ್ರು ಲೆಫ್ಟಲ್ಲಿಬ್ಬರು ಬ್ಲೂ ರೈಟಲ್ಲಿಬ್ಬರು ಬ್ಲೂ ಡೈಮಂಡ್ ಆದರೆ ನಾನು ಕ್ರೌನ್ ಹಾಕ್ತೀನಿ, ಎಂಬತ್ತೊಂದು ಲಕ್ಷ ತೊಂಬತ್ತೆರಡು ಸಾವಿರ ಬರುತ್ತೆ. ಏನು ಅಂಬಾಸಡರ್ ಅನ್ನೋದಿದೆ. ಸೇಮ್ ನಾನು ಡೈರೆಕ್ಟ್ ಮಾಡಿದ್ರು ಲೆಫ್ಟಲ್ಲಿಬ್ಬರು ಕ್ರೌನು ರೈಟಲ್ಲಿಬ್ಬರು ಕ್ರೌನ್ ಆದರೆ ಮೂರು ಕೋಟಿ ಇಪ್ಪತ್ತೇಳು ಲಕ್ಷ ಅರವತ್ತೆಂಟು ಸಾವಿರ ಬರುತ್ತೆ. ಕೊನೆಯದು ಸಿ ಯು ಇದೆ. ಲೆಫ್ಟಲ್ಲಿಬ್ಬರು ರೈಟಲ್ಲಿಬ್ಬರು ನಾನು ಸ್ಪಾನ್ಸರ್ ಮಾಡಿದ್ರೆ ಅಂಬಾಸಡರ್ ಆದರೆ ಸಿ you post ಹದಿಮೂರು ಕೋಟಿ ಹತ್ತು ಲಕ್ಷ ಎಪ್ಪತ್ತೆರಡು ಸಾವಿರನೂ ಬರುತ್ತೆ. ಸೊ ನೋಡಿ, ನಾನು ಬೆಳೆಸೋ ಬೆಳೆ ಸಿಸ್ಟಮ್. ಸೊ ಇದಕ್ಕೆ ಟೈಮ್ ಟೈಮ್ ಲಿಮಿಟ್ ಇಲ್ಲ ಸರ್, ಅನ್ಲಿಮಿಟೆಡ್ ಅವಾರ್ಡ್ ರಿವಾರ್ಡ್ನು ಪಡ್ಕೋಬೋದು. ಸೊ ಈ ಥರ ಒಂದು ಅದ್ಭುತವಾದ ಮತ್ತು ಎಫ್ ಡಿ ಫೆಸಿಲಿಟಿ ಇದೆ. ಸೊ ಏನು ಎಫ್ ಡಿ ಫೆಸಿಲಿಟಿ ಅಂದರೆ ಇಲ್ಲಿ ಸ್ಪೆಷಲ್ ಅಕೌಂಟ್ ಮೂರು ವರ್ಷಕ್ಕೆ ಡಬಲ್ ಆಗುತ್ತೆ, ಹತ್ತು ಸಾವಿರ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಒಂದು ಲಕ್ಷ ಮ್ಯಾಕ್ಸಿಮಮ್ ಇದೆ ಸ್ನೇಹಿತರೆ. ಮೂರು ವರ್ಷಕ್ಕೆ ಇಟ್ಟಂಥ ವ್ಯಕ್ತಿಗೆ ಡಬಲ್ ಬರುತ್ತೆ. ಇನ್ನು ನಾನು ರೆಫರ್ ಮಾಡಿ ಎಫ್ ಡಿ ಮಾಡ್ತಾ ಇದ್ದೇನೆ ಅಂದರೆ ನಾನು ಮಾಡ್ತಂಥ ವ್ಯಕ್ತಿ ಎಷ್ಟು ಅಮೌಂಟ್ ಇಡ್ತಾನೆ ಆ ಅಮೌಂಟ್ ಮೇಲೆ ಫೈವ್ ಪರ್ಸೆಂಟೇಜ್ ಸ್ಪಾನ್ಸರು ಮತ್ತು ಇನ್ ಕೇಸ್ ಮ್ಯಾಚಿಂಗ್ ಆದರೆ ಅದಕ್ಕೆ ಟೆನ್ ಪರ್ಸೆಂಟೇಜ್ ಎಫ್ ಡಿಯಲ್ಲೂ ಬರುತ್ತೆ. ಮತ್ತು ಜೊತೆಗೆ ನಾಮಿನಿ ಫೆಸಿಲಿಟಿ ಇದೆ ಈ ಸಿಸ್ಟಮಲ್ಲಿ. ನಾನು ಎಲ್ಲಿವರೆಗೂ ಈ ಸಿಸ್ಟಮಲ್ಲಿ ವರ್ಕ್ ಮಾಡ್ತೀನಿ ಅಲ್ಲಿವರೆಗೂ ಇನ್ಕಮ್ ತೊಗೊತಾ ಇರ್ತೀನಿ, because a team work. In case ನಾನು ಡೆತ್ ಆದರೆ ನಾಮಿನಿ ಯಾರು ಇರ್ತಾರೆ ಅವ್ರಿಗೆ ಆಟೋಮೆಟಿಕಲಿ ಇನ್ಕಮ್ ಹೋಗುತ್ತೆ, ಯಾಕಂದರೆ ನನ್ನ ಟೀಮ್ ವರ್ಕ್ ಮಾಡ್ತಾ ಇರುತ್ತೆ, ಇನ್ಕಮ್ ಹೋಗುತ್ತೆ. ಜೊತೆಗೆ ಇಲ್ಲಿ ನಾನೇನಾದರೂ ಎರಡು ಸಾವಿರದಿಂದ ಹತ್ತು ಲಕ್ಷದವರೆಗೂ ವಿತೌಟ್ ಇಂಟ್ರೆಸ್ಟಲ್ಲಿ ಸಾಲ ತೊಗೊಂಡಿದ್ದರೆ ಆ ಸಾಲ ಹಂಡ್ರೆಡ್ ಪರ್ಸೆಂಟ್.